ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ಗ್ರೂಪ್ ಏನಿದೆ, ಆ ವಾಟ್ಸಪ್ ಗ್ರೂಪ್ನಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಶನಿ ಮಹಾದೇವನ ಮತ್ತು ಕಾಲಭೈರವ ಸ್ವಾಮಿಯ ಸ್ನೇಹದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದರು. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಸ್ನೇಹದ ಬಗ್ಗೆ ನೀವು ತಿಳಿಯೋದಾದರೆ, ಈ ಶನಿ ಮಹಾದೇವನ ಮತ್ತು ಕಾಲಭೈರವ ಸ್ವಾಮಿಯ ಉತ್ಪತ್ತಿಯ ಬಗ್ಗೆ ಕೂಡ ತಿಳಿಬೇಕಾಗತ್ತೆ. ವಿಶೇಷವಾಗಿ ಚತುರ್ಮುಖ ಬ್ರಹ್ಮ ಅಂತಹ ಒಂದು ಕಾಲವಿಧಾನದಲ್ಲಿ ಹಿಂದಿನ ಘಟ್ಟ, ಆ ಹಿಂದಿನ ಕಾಲಘಟ್ಟದಲ್ಲಿ ಚತುರ್ಮುಖ ಬ್ರಹ್ಮನಿಗೆ ಅಹಂಕಾರ ವ್ಯಾಪ್ತವಾಯಿತು ಅನ್ನುವ ಕಾರಣ, ಬ್ರಹ್ಮದೇವ ಸೃಷ್ಟಿಯನ್ನ ಮಾಡುತ್ತಿರುವ ಕಾರಣ, ಆ ಸೃಷ್ಟಿಯಲ್ಲಿ ಅಹಂಕಾರ ಬೆರೆತರೆ ಈ ಸೃಷ್ಟಿ ನಷ್ಟವಾಗುತ್ತೆ ಅನ್ನುವ ಕಾರಣಕ್ಕೆ ಆ ಅಹಂಕಾರವನ್ನು ಸ್ಥಗಿತಗೊಳಿಸಲು ಶಿವಪ್ಪ ಕಾಲಭೈರವನ ರೂಪದಲ್ಲಿ ಪ್ರಕಟವಾಗ್ತಾರೆ. ನಂತರದಲ್ಲಿ ಆ ಅಹಂಕಾರದ ಸ್ಥಿತಿಯನ್ನು ಶಮನಗೊಳಿಸ್ತಾರೆ. ಆ ಸಂದರ್ಭದಲ್ಲಿ ಕಾಲಭೈರವ ಸ್ವಾಮಿಯ ಉತ್ಪನ್ನವಾಗತ್ತೆ. ನಂತರದಲ್ಲಿ ಮನುಕುಲ ಎಂಬತಕ್ಕಂಥದ್ದು ನಿರ್ಮಾಣವಾದಾಗ, ಕಾಲಭೈರವ ಸ್ವಾಮಿ ಮೊದಲೇ ಹುಟ್ಟಿರೋದು, ಮನುಕುಲ ನಿರ್ಮಾಣವಾದ ನಂತರ ಮನುಷ್ಯ ವರ್ಗ ಮೊದಲು ಸತ್ಯಯುಗವನ್ನು ನಾವು ಗಮನಿಸುವುದಾದರೆ, ಈಗ ಕಲಿಯುಗ, ಅದರ ಹಿಂದೆ ದ್ವಾಪರಯುಗ, ಅದರ ಹಿಂದೆ ತ್ರೇತಾಯುಗ, ಅದರ ಹಿಂದೆ ಸತ್ಯಯುಗ. ಈ ಯುಗಗಳಲ್ಲಿ ಮಾತ್ರ ಅಲ್ಲ ನಾನು ಹೇಳ್ತಾ ಇರೋದು, ಅದಕ್ಕೆ ಮುಂಚೆ ಎಲ್ಲ ಏನು ಯುಗಗಳು ಜರುಗಿದ್ದವು ಪ್ರಪ್ರಥಮ ಬಾರಿಗೆ ವಿಕ್ರಮ ಸಂವತ್ಸರ ಅಂತ ನಾವು ಕೇಳಿದ್ದೇವೆ. ಈಗ ಕ್ರೋಧಿನಾಮ ಸಂವತ್ಸರ, ಹೀಗೆ ಮೊದಮೊದಲ ಸಂವತ್ಸರಗಳೇನಿದು ಅದಕ್ಕೂ ಮುಂಚಿತವಾಗಿ ತಗೊಳ್ಳಿ. ಮುಂಚಿತವಾಗಿ ಅಂದರೆ ಯಾವಾಗ ಮನುಕುಲ ರಚನೆ ಆಯಿತು, ಆ ಮನುಕುಲ ರಚನೆಯಾದಂತಹ ಸಂದರ್ಭದಲ್ಲಿ ಸತ್ವಗುಣಗಳು, ಸಕಾರಾತ್ಮಕ ಗುಣಗಳು ಸಂಪೂರ್ಣವಾಗಿ ಅವರೇ ಆಗಿದ್ದರು. ಅಲ್ಲಿ ಗುಣಗಳು ಉತ್ಪನ್ನವಾಗಿರಲಿಲ್ಲ, ಸತ್ವಗುಣ, ರಜೋಗುಣ, ತಮೋಗುಣ ಉತ್ಪನ್ನವಾಗಿರಲಿಲ್ಲ. ಆ ಸಂದರ್ಭದಲ್ಲಿ ಸ್ವಯಂ ದಿವ್ಯ ಶಕ್ತಿಯ ರೂಪದಲ್ಲಿ ಅವರು ಮಾನವ ರೂಪದಲ್ಲಿ ಪ್ರಕಟ ಹೊಂದಿದ್ದರು. ನಂತರದಲ್ಲಿ ಕಾಲಾನಂತರದಲ್ಲಿ ಶಕ್ತಿಯ ಆವರಣ ಕಡಿಮೆಯಾಗಿ, ಆ ಶಕ್ತಿಯ ಆವರಣ ಯಾವುದು ಕಡಿಮೆ ಆಯಿತು ಅಂತ ಸಂದರ್ಭದಲ್ಲಿ ತನ್ನ ಊರ್ಜೆಯನ್ನ ರಕ್ಷಿಸಿಕೊಳ್ಳಲು ಮತ್ತು ಆ ಊರ್ಜೆಯನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ಳಲು ತೊಡಕುಗಳಾದ ಅದರಿಂದ ಕರ್ಮ ಫಲಗಳು ನಿರ್ಮಾಣ ಆದವು.
ಆ ಕರ್ಮಫಲಗಳ ನಿರ್ಮಾಣದ ಬಗ್ಗೆ ಒಂದು ನ್ಯಾಯವಿಧಾನ ಎಂಬತಕ್ಕಂಥ ಸ್ಥಿತಿ ಉತ್ಪನ್ನವಾಯಿತು. ಆ ನ್ಯಾಯವಿಧಾನ ಸ್ಥಿತಿಯನ್ನ ನೋಡಿಕೊಳ್ಳಲು, ಆ ನ್ಯಾಯದಾನವನ್ನ ಮಾಡಲು ಶಿವಪ್ಪ ಸೂರ್ಯದೇವನ ಸಂತಾನವಾಗಿ ಸಂಧ್ಯಾಮಾತೆ ಇನ್ನೊಂದು ರೂಪ ಛಾಯಾದೇವಿ, ಅವರೇ ಸ್ವಯಂ ಎರಡು ದ್ವಿಗುಣ ರೂಪದಲ್ಲಾಗ್ತಾರೆ. ಒಂದು ಸ್ವಯಂ ಅವರ ಸ್ವಯಂ ಶಕ್ತಿಯಲ್ಲಿ, ಮತ್ತೊಂದು ಛಾಯಾ ಅವರನ್ನೇ ಉತ್ಪನ್ನ ಮಾಡ್ಕೋತಾರೆ. ಆ ಛಾಯಾಮಾತೆಯಲ್ಲಿ ಉತ್ಪನ್ನವಾಗಿರ್ತಕ್ಕಂತಹ ಶಕ್ತಿ ಯಾರು? ಶನಿ ಮಹಾದೇವ. ಯಾವ ಕಾರಣಕ್ಕೆ ಶಿವಪ್ಪ ಸೂರ್ಯದೇವನ ಪುತ್ರನಾಗಿ ರಚನೆಯನ್ನ ಮಾಡಿರ್ತಕ್ಕಂಥದ್ದು ಯಾವ ಕಾರಣಕ್ಕೆ? ನ್ಯಾಯದಾನವನ್ನ ಮಾಡಲು. ಏಕೆಂದ್ರೆ ಅವ್ರಿಗಿರ್ತಕ್ಕಂಥ ಊರ್ಜೆ ಏನಿತ್ತು ಸಕಾರಾತ್ಮಕ, ಅವರಲ್ಲಿ ಸ್ವಯಂ ಅವರು ಏನು ಮನುಕುಲ ರಚನೆ ಮಾಡಿದ್ರೆ ಆ ಸಂದರ್ಭದಲ್ಲಿ ಆ ಒಂದು ಪ್ರೊಟೆಕ್ಷನ್ಗೋಸ್ಕರ. ಏಕೆಂದ್ರೆ ಅದು ಮುಂದುವರೆದು ಬಿಡುತ್ತೆ, ಏನು ಪ್ರೊಟೆಕ್ಷನ್ ಮಾಡಲಿಲ್ಲ ಅಂದ್ರೆ, ರಕ್ಷಣೆ ಮಾಡಲಿಲ್ಲ ಅಂದ್ರೆ ಅವರ ಶಕ್ತಿಯನ್ನು ಕಳ್ಕೊಳ್ಳೋದು, ಹಾನಿಕಾರಕ ಆಗೋದು, ಇದೆಲ್ಲ ಆಗ್ಬಿಡುತ್ತೆ. ಅದರಿಂದಾಗಿ ನ್ಯಾಯದಾನದ ವ್ಯವಸ್ಥೆ ಇದ್ದಂಥ ಪಕ್ಷದಲ್ಲಿ ಅಂಥ ಘಟನೆಗಳು ಮುಂದುವರಿಯೋದಿಲ್ಲ ಅಲ್ವಾ, ಯಾವುದೇ ಹಾನಿ ಇತ್ಯಾದಿ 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 ಏನೇನಿರುತ್ತೆ. ಆ ಕಾರಣಕ್ಕೋಸ್ಕರ ಅವರ ಊರ್ಜೆಯನ್ನ ಪ್ರೊಟೆಕ್ಟ್ ಮಾಡಲು, ರಕ್ಷಿಸಲು ಯಾರು ಸಕಾರಾತ್ಮಕ ಶಕ್ತಿ ಮಾನವ ರೂಪದಲ್ಲಿ ಏನು ಧಾರಣೆಯನ್ನ ಹೊಂದಿದ್ದರು ಅದನ್ನು ಪ್ರೊಟೆಕ್ಟ್ ಮಾಡಲು ಶಿವಪ್ಪ ಒಂದು ರೀತಿಯಾಗಿ ದೀವಾರ್ ಅಥವಾ ಗೋಡೆ ಅಂತ ನಾವೇನು ಕರಿತೇವೆ, ವಾಲ್, ಆ ಒಂದು ರಕ್ಷಣಾ ಕವಚವಾಗಿ ಶನಿಮಹಾದೇವನನ್ನ ರಚನೆ ಮಾಡುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಕಾರ್ಯ ಮಾಡ್ತಾ ಇದ್ದಾರೆ. ಹೀಗಿದ್ಮೇಲೆ ಅವರ ಸ್ನೇಹದ ಸ್ಥಿತಿಯನ್ನ ನೋಡಿ. ಸ್ನೇಹ ಅಂದ್ರೆ ಕಾಲಭೈರವ ಸ್ವಾಮಿ ಸ್ವಯಂ ಶಿವಪ್ಪ, ಶನಿಮಹಾದೇವ ಶಿವಪ್ಪನಿಂದ ಉತ್ಪನ್ನ, ಶಿವಪ್ಪನ ಒಂದು ಕಾರ್ಯಗಳಿಗೋಸ್ಕರ ಸೂರ್ಯದೇವನಿಂದ ಉತ್ಪನ್ನವಾಗಿರ್ತಕ್ಕಂಥವ್ರು. ಹಾಗಾಗಿ ಇಲ್ಲಿ ಗಮನಿಸುವ ಅಂಶ ಕಾಲಭೈರವ ಸ್ವಾಮಿ ಸ್ವಯಂ ಶಿವಪ್ಪ ಆಗಿದೆ, ಹಾಗೆ ಶನಿಮಹಾದೇವ ಕೂಡ ಶಿವಪ್ಪ ರಚನೆ ಮಾಡಿರ್ತಕ್ಕಂಥದ್ದಾಗಿದೆ. ಇದರಲ್ಲಿ ಸ್ನೇಹದ ಬಗ್ಗೆ ಗಮನಿಸುವುದಾದರೆ ಒಂದು ರೀತಿಯಾಗಿ ಕಾಲಭೈರವ ಸ್ವಾಮಿ ಏನಿದೆ, ಶಿವಪ್ಪ ಏನಿದೆ ಶನಿಮಹಾದೇವನಿಗೆ ಗುರು. ಹಾಗೆ ಈ ಒಂದು ವಿಧಾನವನ್ನು ನಾವು ಗಮನಿಸೋದಾದ್ರೆ ಏನಿದೆ ಇಲ್ಲಿ ಆ ಒಂದು ಸ್ನೇಹ ಮತ್ತು ವಿಶ್ವಾಸ ಎಂಬತಕ್ಕಂಥದ್ದೇನಿದೆ, ಎಲ್ಲಿ ಸಕಾರಾತ್ಮಕವೋ ತಂದೆ ತಾಯಿಯೊಂದಿಗೂ ಕೂಡ ಸ್ನೇಹ ಇರುತ್ತೆ, ತಂದೆ ತಾಯಿಯೊಂದಿಗೂ ಕೂಡ ಪ್ರೇಮ ಇರುತ್ತೆ, ತಂದೆ ತಾಯಿಯೊಂದಿಗೆ ಗೌರವ ಇದ್ದೇ ಇರುತ್ತೆ. ಈ ರೀತಿಯಾದಂಥ ಮೂರೂ ಸ್ಥಿತಿಯನ್ನು ಕೂಡ ಕಾಲಭೈರವ ಸ್ವಾಮಿಯಲ್ಲೂ ಕೂಡ ಶನಿಮಹಾದೇವನಲ್ಲೂ ಕೂಡ ನೋಡಬಹುದು. ಈಗಿನ ಕಾಲಕ್ಕೂ ಕೂಡ ಕಾಲಭೈರವ ಸ್ವಾಮಿ ಜಾಗೃತ, ಕಲಿಯುಗಕ್ಕೂ ಹಾಗೆ ಶನಿಮಹಾದೇವ ಕೂಡ ಇದ್ದೇ ಇದೆ. ಹಾಗಾಗಿ ಸ್ವಯಂ ಇದ್ದರೆ ಅವರ ಸ್ನೇಹ ಬಂಧನದ ಬಗ್ಗೆ ನಾವು ತಿಳಿಯುವುದಾದರೆ ಸ್ನೇಹ ಅನ್ನುವುದಕ್ಕಿಂತ ಅಲ್ಲಿ ಮಮತೆ ಎಂಬತಕ್ಕಂಥದ್ದು ಇದೆ. ಮನುಷ್ಯನಲ್ಲಿ ಮಾತ್ರ ವಿಷಕಾರಿಯಾದಂಥ ಅಂಶಗಳು ಅದು ವಾಯುತತ್ವದಲ್ಲಿ ಸಂಕಲ್ಪದ ರೂಪದಲ್ಲಿದ್ದಾವೆ. ಅದನ್ನು ಬಿಟ್ಟರೆ ಇನ್ನೆಲ್ಲೂ ಜಗತ್ತಿನಲ್ಲಿ ಯಾವುದೇ ರೀತಿಯಾದಂಥ ಹಾನಿಕಾರಕ ಇಲ್ಲ. ಬೇಕಾದರೆ ನೀವು ನೋಡಿ, ಭೂಮಿ ನೋಡಿ, ಆಗಸ ನೋಡಿ, ನೀರನ್ನು ನೋಡಿ, ಜಲವನ್ನು ನೀರನ್ನು ನೋಡಿ, ಗಾಳಿಯನ್ನು ನೋಡಿ, ಬೆಂಕಿಯನ್ನು ನೋಡಿ, ಎಲ್ಲಿದ್ದರೂ ಕೂಡ ವಿಷಕಾರಿ ಸ್ಥಿತಿ ಎಂಬತಕ್ಕಂಥದ್ದಿದ್ದರೆ ಅದು ವಾಯುವಿನಲ್ಲಿದೆ, ಹಾಗೆ ಭೂ ತತ್ವದಲ್ಲೂ ಕೂಡ ಇದೆ. ಭೂಮಿಯನ್ನು ಕಲುಷಿತ ಮಾಡಿದ್ದಾರೆ. ಹಾಗೆ ಅಗ್ನಿತತ್ವ ಶುದ್ಧ ಇದೆ, ಆಕಾಶ ತತ್ವ ಶುದ್ಧ ಇದೆ, ಜಲತತ್ವ ಕೂಡ ಭೂಮಿಯಲ್ಲಿರೋ ಕಾರಣ ಅಶುದ್ಧ ಇದೆ. ಅಂದರೆ ಈ ಮೂರು ಸ್ಥಿತಿಗಳಲ್ಲಿ ಮಾತ್ರ ಈ ಹಾನಿಕಾರಕ ಇದೆ. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಿದೆ, ಈ ಸೃಷ್ಟಿಯಾದ್ಯಂತ ಎಲ್ಲೂ ನೋಡಿದ್ರು ಕೂಡ ಸಕಾರಾತ್ಮಕತೆಯನ್ನೇ ನಾವು ಕಾಣ್ಬೋದು. ಶನಿಮಹಾದೇವ ಈಗಲೂ ಕೂಡ ಆತ್ಮಗಳ ಒಂದು ಕವಚವಾಗಿ ಕಾರ್ಯವನ್ನು ಮಾಡ್ತಾ ಇದೆ. ಅದು ಬಂತು ಜಾತಕದಲ್ಲಿ ಅಂದರೆ ನಿದ್ದೆ ಮಾಡ್ತಕ್ಕಂಥವ್ರು ಕೂಡ ನಿದ್ದೆ ಬರೋದಿಲ್ಲ ಅವರಿಗೆ. ಆರಾಮದಾಯಕವಾಗಿ ಮನಸ್ಸಿಗೆ ಬಂದಂತೆ ತಿರುಗಾಡ್ತಕ್ಕಂಥವ್ರು ಕೂಡ ಸ್ವಯಂನಲ್ಲಿ ಡಿಸಿಪ್ಲಿನ್ ಆಗಿಬಿಡ್ತಾರೆ. ಸುಳ್ಳು, ವಂಚನೆ, ಮೋಸ ಇತ್ಯಾದಿ ಎಲ್ಲವನ್ನು ಮಾಡುತ್ತೆ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥವ್ರು ಕೂಡ ಬೆವರ್ಕೊಂಡು ಬೆವರ್ಕೊಂಡು ಭಗವಂತನ ಉಳಿಸು, ಭಗವಂತನ ಕಾಪಾಡು, ಭಗವಂತನ ನನ್ನ ರಕ್ಷಿಸು ಅಂತ. ಅಂದರೆ ಬೈಬೀನ ಹೋನಾ ಪ್ರೀತಿ. ಶನಿಮಹಾದೇವ ಬಂತಂದ್ರೆ ರಕ್ಷಣೆ ಮಾಡುತ್ತಲ್ವ, ಅದಕ್ಕೋಸ್ಕರ ಭಯ ಬಂದೇ ಬರುತ್ತೆ. ಒಂದು ಉಳಿವು ಇಲ್ಲ ಅಳಿವು, ಎರಡೇ ಆ ಸಂದರ್ಭದಲ್ಲಿ ಆಗೋದು. ಹಾಗಾಗಿ ಶನಿಮಹಾದೇವ ಎಲ್ಲಿ ಇರುತ್ತೆ, ಕಾಲಭೈರವ ಸ್ವಾಮಿ ಎಲ್ಲಿ ಇರುತ್ತೆ, ಅಲ್ಲಿ ರಕ್ಷಣೆಯ ಕಾರ್ಯವೇ ನಡೆಯುತ್ತೆ. ಬದಲಿಗೆ ಶಿಕ್ಷೆಗೆ ಎಲ್ಲೂ ಕೂಡ ಆ ವಿಧಾನ ಇಲ್ಲ. ಬದಲಿಗೆ ರಕ್ಷಣೆಯ ಮಾಡುವ ನಿಟ್ಟಿನಲ್ಲಿ ಈಗ ಒಂದು ಮಗು ಜಾರ್ಬಂಡೆ ಅಂತ ಮಾಡ್ಕೊಬಿಟ್ಟಿದೆ. ಎಂಥದ್ದು, ಆಟ ಆಡ್ಲಿಕ್ಕೋಸ್ಕರ ಒಂದು 3 4 10 6 ಮಕ್ಕಳು ಸೇರ್ಕೊಂಡು ಬಿಟ್ಟಿದ್ದಾವೆ, ಜಾರ್ಬಂಡೆ ಮಾಡ್ಕೊಳಿಕ್ಕೆ ಹೋಗ್ತಿದ್ದವು. ಒಂದು ಹುಡುಗನಿಗೆ ಆಟ ಆಡೋಕೆ ಬರುತ್ತೆ, ಎರಡು ಹುಡುಗನಿಗೆ ಆಟ ಆಡೋಕೆ ಬರುತ್ತೆ, ಅಥವಾ ಒಂದು 5-6 ಹುಡುಗರು ಕಷ್ಟಪಟ್ಟು ಕಲ್ತಿರ್ತಾರೆ. ಇನ್ನು ಮಿಕ್ಕವ್ರು ಏನು ಮಾಡ್ತಾ ಇರ್ತಾರೆ, ಬೀಳ್ತಾರೆ, ಕೈ ಮುರ್ಕೋತಾರೆ, ಬೀಳ್ತಾರೆ, ಕಾಲು ಮುರ್ಕೋತಾರೆ, ಬೀಳ್ತಾರೆ, ಮೊಕಡೆ ಆಗ್ತಾರೆ, ಮಣ್ಣು ಆಗುತ್ತೆ, ಮುಖ ಕಣ್ಣು ಎಲ್ಲ ಕೂಡ ಮಣ್ಣಾಗುತ್ತೆ. ಅಂತ ಸಂದರ್ಭದಲ್ಲಿ ತಾಯಿ ಏನು ಮಾಡ್ತಾರೆ, ಒಂದ್ಸರಿ ನೋಡ್ತಾರೆ ಕಲ್ತ್ಕೋತಾನಂತ ಹೇಳಿ, ಇನ್ನೊಂದ್ಸರಿ ನೋಡ್ಕೋತಾರೆ, ಏನೋ ಬಿದ್ದು ಎದ್ದು ಬಿದ್ದು ಕಲ್ತ್ಕೋತಾವಂತ. ಒಂದ್ ಸಾರಿನೂ ಕಲ್ತ್ಕೊಳ್ಳೋದಿಲ್ಲ, ಎರಡು ಸಾರಿನೂ ಕಲ್ತ್ಕೊಳ್ಳೋದಿಲ್ಲ, ಮೂರನೇ ಸಾರಿನೂ ಕಲ್ತ್ಕೊಳ್ಳೋದಿಲ್ಲ. ತಂದೆ ತಾಯಿಗೆ ನೋಡಿ ಅಥವಾ ಆಟ ಆಡ್ಸೋರಿಗೆ ನೋಡಿ ಸಾಕಾಗೋಗಿರುತ್ತೆ. ಅವ್ರೇನು ಮಾಡ್ತಾರೆ, ಒಂದ್ ಬಿಡ್ತಾರೆ, ನಿಂಗೆ ಬರ್ದಿದ್ಮೇಲೆ ಯಾಕೆ ಕೈ ಕಾಲು ಮುರ್ಕೋತೀಯ, ಬಂದ್ರೆ ಆಟ ಆಡು, ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಕೂತ್ಕೋ ಅಂತಾರಲ್ವಾ. ಹಾಗೆ ಶನಿಮಹಾದೇವನ್ ಕೂಡ ಒಂದ್ ಸಾರಿ ನೋಡುತ್ತೆ, ಎರಡು ಸಾರಿ ನೋಡುತ್ತೆ, ಮೂರು ಸಾರಿ ನೋಡುತ್ತೆ. ಸರಿಯಾದ ರೀತಿಯಾಗಿ ಜೀವನ ಮಾಡ್ತಾರೆ, ಸರಿಯಾದ ರೀತಿಯಾಗಿ ಈ ಮನುಷ್ಯ ಜೀವನ ಹೇಗಿರುತ್ತೆ ಅದರ ಅನುಭವನ ಪಡ್ಕೋತಾರೆ. ಇಂದಲ್ಲ ನಾಳೆ ತಿತ್ಕೋತಾರೆ ಅಂತ ನೋಡುತ್ತೆ. ಯಾವಾಗ 1 2 3 ಸಾಮವೇದ ದಂಡ ಹೇಳಿದ್ರು ಗೊತ್ತಾಗ್ಲಿಲ್ಲ, ಎಚ್ಚರಿಕೆ ಕೊಟ್ರು ಗೊತ್ತಾಗ್ಲಿಲ್ಲ ಅಂದಾಗ ಮೂರನೇ ಸಾರಿ ಏನ್ ಮಾಡ್ತಾರೆ, ಕೈ ಹಿಡ್ಕೊಂಡು ಅವರಮ್ಮ ದರ ದರನ್ನ ಹೇಳ್ಕೊಂಡು ಹೋಗಿ ಬಟ್ಟೆ ಎಲ್ಲ ತೆಗೆದು ಸ್ನಾನ ಮಾಡಿಸಿ ಶುದ್ಧ ಬಟ್ಟೆಯನ್ನ ಹಾಕಿ, ಕೂತ್ಕೋ, ನಿಂಗೆ ಆ ಆಟ ಎಲ್ಲ ಬರಕ್ಲ, ದೊಡ್ಡವನಾದ್ಮೇಲೆ ಆಟ ಆಡುವಂತೆ ಕೂತ್ಕೋ, ಹಂಗೆ ನೋಡ್ಕೊಂಡು ಅದನ್ನೇ ಆಟನ ಮನೋರಂಜನೆ ತಗೋ ಅಂತ. ಎರಡು ವಿಧಾನ, ಒಂದು ದೊಡ್ಡವನಾದ್ಮೇಲೆ ಆಟ ಆಡು, ಇಲ್ಲ ನಿಂಗೆ ಆಟ ಆಡೋಕೆ ಬರೋದಿಲ್ವಾ, ಅವ್ರು ಏನು ಆಟ ಆಡ್ತಾರೋ ಅದನ್ನ ನೋಡ್ಕೊಂಡು ಸುಮ್ಮನೆ ಕೂತ್ಕೋ ಅಂತ ಹೇಳ್ಬಿಟ್ಟು ಕೂರ್ಸೋಗ್ತಾರೆ. ಇದು ಎರಡು ಕಾರ್ಯ ಮಾಡ್ತಾರೆ. ಇದರಲ್ಲಿ ಏನಾಯ್ತು, ತಂದೆ ತಾಯಿ ಮಕ್ಕಳನ್ನ ಕೈಕಾಲು ಮುರ್ಕೊಳ್ದಾಗೆ ಕಣ್ಣಿಗೆ ಮುಖ ಇತ್ಯಾದಿಗೆ ಹಾನಿ ಮಾಡ್ಕೊಳ್ದಾಗೆ ಹೇಗೆ ದರ ದರ ಎಳ್ಕೊ ಬರ್ತಾರೋ, ಪ್ರೊಟೆಕ್ಟ್ ಮಾಡ್ಕೊ ಬರ್ತಾರೋ, ಹೇಗೊಂದು ಕರ್ಕೊಂಡು ಬರ್ತಾರೆ, ಕೇಳೋದಿಲ್ಲ ಮಕ್ಳು, ಹಠ ಮಾಡ್ತಾವಲ್ವ. ಹಾಗೆ ಮನುಷ್ಯ ಕೂಡ ಹಠ ಮಾಡ್ತಾನೆ. ಭಗವಂತ ದಂಡನೆ ಕೊಡ್ತಾನೆ ಅಂದ್ರೂ ಹೆದರೋದಿಲ್ಲ. ಭಗವಂತ ಅಲ್ವಾ, ತಂದೆ ತಾಯಿ ಗುರು ಎಲ್ಲ ಕೂಡ ಅವರೇ ಆಗಿರ್ತಾರೆ, ಅದರಿಂದಾಗಿ ಅಷ್ಟೊಂದು ಹೆದರೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಹಠ ಮಾಡ್ಕೊಂಡು ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತಾರೆ. ಹಾಗೇನ್ ಮಾಡ್ತಾನು ಭಗವಂತ, ಒಂದ್ಸಾರಿ ಕವಚವಾಗಿ ರಕ್ಷಣೆ ಮಾಡ್ಬೇಕಲ್ಲ, ರಕ್ಷಣೆ ಮಾಡುತ್ತಲ್ಲ, ಆ ಕಾರಣಕ್ಕೆ ಏನ್ ಮಾಡುತ್ತೆ, ದರ ದರ ಹೇಳ್ಕೊಬಿಡ್ತಾರೆ. ಅದರಲ್ಲಿ ಎಲ್ಲಾ ರೀತಿ ಶಿಕ್ಷೆಗಳು ಕೂಡ ಇರ್ತಾವೆ. ಶಿಕ್ಷೆಗಳು ಅಂದ್ರೆ ಏನು, ತಿದ್ದೋದಿರುತ್ತೆ, ಹೇಳೋದಿರುತ್ತೆ, ಎಚ್ಚರಿಕೆ ಮಾಡೋದಿರುತ್ತೆ. ಯಾವುದೇ ಕಾರಣಕ್ಕೂ ಜೋರಾಗಿ ಹೇಳ್ದೆ, ಎಚ್ಚರಿಕೆ ಕೊಡದೆ, ಒಂದೇಟು ಹೊಡೆಯೋದಿಲ್ಲ, ಒಂದ್ ಸ್ವಲ್ಪನೂ ಶಿಕ್ಷೆ ಕೊಡೋದಿಲ್ಲ. 1, 2, 3 ಸಾರಿ ಹೀಗೆಲ್ಲ ಹೇಳಿ, ಯಾವುದೇ ಜೀವಗಳೇನಿರ್ತಾವೆ ಅವುಗಳಿಗೆ ಮಮತೆಯಿಂದ ಹೇಳಿ, ಜೋರಾಗಿ ಎಚ್ಚರಿಕೆಯಿಂದ ಹೇಳಿ, ನಂತರದಲ್ಲೇ ಆ ವಿಧಾನಕ್ಕೆ ಹೋಗೋದು. ಮಕ್ಕಳನ್ನ ಕರ್ಕೊಬಂದು ಕೂರಿಸ್ತಾರಲ್ವಾ, ಕೆಲವು ತಂದೆ ನೋಡಿ ಹೇಳಿ ಹೇಳಿ ಸಾಕಾಗೋಯ್ತು ನನಗೆ, ಒಂದಿನ ನೋಡಿದೆ, 2 ದಿನ ನೋಡಿ, ಎಷ್ಟು ದಿವ್ಸ ನನ್ನ ಕೆಲಸ ಕಾರ್ಯ ಬಿಟ್ಟು ಮಕ್ಕಳನ್ನ ಕರ್ಕೊಬರ್ತಾ ಕೂತ್ಕೊಳ್ಳಿ, ನನಗೆ ಮಾಡೋದಕ್ಕೆ ಬೇರೆ ಕೆಲಸ ಅಲ್ವಾ ಅಂತಾಳೆ ಅಮ್ಮ ಆದ್ರೆ ಅಪ್ಪ ಆದ್ರೂ ಅಲ್ವಾ, ಅಜ್ಜಿ ಆದ್ರೂ ಕೂಡ ಹಾಗೆ ಅಂತಾರೆ, ಕುಕ್ಕರು ಬಡಿ ಅಂತ ಕೂರಿಸ್ತಾ ಇರ್ತಾರೆ ಅಲ್ವಾ, ಇತ್ತ ಕೂತ್ಕೋ ಅಂತಿರ್ತಾರೆ ಅಲ್ವಾ. ಅದೇ ರೀತಿಯಾಗಿ ಭಗವಂತ ಕೂಡ ರಕ್ಷಣೆ ಮಾಡುವ ನಿಮಿತ್ತ ಕಾರ್ಯಗಳನ್ನು ಅವಶ್ಯವಾಗಿ ಮಾಡ್ತಾರೆ. ಹೀಗೆ ಈ ಒಂದು ಕಾರ್ಯದಲ್ಲಿ ಕೂಡ ಇದ್ದಾರೆ. ಕಾಲಭೈರವ ಸ್ವಾಮಿ ಅಷ್ಟೇ ದುಷ್ಟಶಕ್ತಿಗಳಿಂದ, ದುಷ್ಟ ಆತ್ಮಗಳಿಂದ ಕೆಟ್ಟ ತಪ್ಪು ಕಾರ್ಯಗಳನ್ನು ಮಾಡಿಕೊಂಡು ಹಾನಿಗೊಳಗಾಗಿರ್ತಾರಲ್ವಾ, ಅವರಿಗೆ ಸ್ವಯಂವೇ ಹಾನಿಗೊಳಗಾಗಿದ್ದಾರೆ. ಇನ್ನೊಬ್ರನ್ನ ಹೇಗೆ ಉದ್ಧಾರ ಮಾಡ್ತಾರೆ, ಇನ್ನೊಬ್ರಿಗೆ ಹೇಗೆ ಒಳಿತು ಮಾಡ್ತಾರೆ, ಇನ್ನೊಬ್ರಿಗೆ ಹೇಗೆ ತೊಂದರೆ ಕೊಡದೇ ಇರ್ತಾರೆ. ಅವ್ರ ಗುಣನೇ ಅವರನ್ನು ಸ್ವಯಂ ಹಾಳು ಮಾಡ್ಕೊಂಡಿರೋದ್ರಿಂದ ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಅಂಥವ್ರಿಂದ ಪ್ರೊಟೆಕ್ಟ್ ಮಾಡಬೇಕಲ್ಲ, ಅದಕ್ಕೆ ಕಾಲಭೈರವ ಸ್ವಾಮಿ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಅದು ಶಿವಪ್ಪನ ಸ್ವಯಂ ರೂಪ, ಶನಿಮಹಾದೇವ ಶಿವಪ್ಪನ ರಚನೆ. ಹಾಗಾಗಿ ಗುರು ಮತ್ತು ಭಕ್ತನ ಸ್ಥಾನ ಎಂಬತಕ್ಕಂಥದ್ದು ಇದೆ. ಹಾಗೆಯೇ ಬಾಂಧವ್ಯ ಕೂಡ ಇದೆ, ತಂದೆ ಮಕ್ಕಳ ಬಾಂಧವ್ಯ ಕೂಡ ಅವಶ್ಯವಾಗಿ ಇದೆ, ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಹೀಗೆ ಶನಿಮಹಾದೇವನ ಮತ್ತು ಕಾಲಭೈರವ ಸ್ವಾಮಿಯ ಒಂದು ಸ್ವರೂಪಗಳು, ಒಂದು ಸಂಬಂಧ ಮತ್ತು ಕಾರ್ಯ ಈ ಕಲಿಯುಗದಲ್ಲೂ ಕೂಡ ಉಪಸ್ಥಿತಿಯನ್ನ ನಾವು ಕಾಣಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರದ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಬರೆದು ಹೊರಗಳ ಕೈ ಉಳಿದಿದ್ದಾದ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಮದ್ದು ಹಾಕಿದ್ರೆ ಹೊಟ್ಟೆಗೆ ಅಂತ ಸಮಸ್ಯೆ ನಿವಾರಣೆಗೆ ಕೂಡ ಔಷಧಿ ಲಭ್ಯ ಇದೆ. ಹೀಗೆ ಇರ್ತಕ್ಕಂಥ ಫೋನ್ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶನಿದೇವ, ಜೈ ಕಾಲಭೈರವ ಸ್ವಾಮಿ.